ನೀವು ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸಿಲ್ಲ. ಇವಾಗ ನೀವು ಏನು ಮಾಡ್ತೀರಾ ಗೊತ್ತಿಲ್ಲ. ನಮ್ದು ಏನೈತೆ, ನಾವು ಏನು ಖರ್ಚಿಕ್ಕಿದೀವಿ ಅದನ್ನ ವಾಪಸ್ ಕೊಡೋದು ಕಲ್ಕೊಳ್ರಿ. ಈಗ ನಾನು ಮದುವೆ ಮಾಡ್ಕೊಂತಿದ್ದೆ, ಆದ್ರೆ ನಿನ್ನ ಮಗಳು ಓಡೋಗಿರೋ ತಪ್ಪಿಗೆ ನೀವೇ ಅದನ್ನು ಕಟ್ಕೊಡ್ಬೇಕು. ನಾವು ಎಷ್ಟು ಲಾಸ್ ಮಾಡ್ಕೊಂಡಿದ್ದೀವಿ.
1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಹಾಂ, ಹೆಚ್ಚು ಕಮ್ಮಿ ಒಂದು 5-6 ಲಕ್ಷ ದುಡ್ಡು ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿರಲ್ಲ. ಅಲ್ಲ, ನಿನ್ನ ಮಗಳಿಗೆ ನೀವು ಕೇಳಬೇಕಾಗಿತ್ತು ಮುಂಚೆಗೇನೆ, ಹೇಳಿ ಕೇಳಿ ಒಪ್ಪಿಸ್ಬೇಕಾಗಿತ್ತು. ಹೇಳಿ ಕೇಳಿ ಒಪ್ಪಿಸಿ ಆಮೇಲೆ ನೀವು ಮದುವೆ ಮಾಡಬೇಕಾಗಿತ್ತು.
ಇಲ್ಲಡಪ್ಪ, ನಾವೇನು ನಾವು ತಂದೆ ತಾಯಿಯಾಗಿ ನೀನು ಯಾರಿಂದೆಲ್ಲ ಓಡೋಗಮ್ಮ ಅಂತ ನಾವೇನು ಕಳಿಸಿಲ್ಲ. ಯಾವ ತಂದೆ ತಾಯಿನೂ ನಂಗೆ ಮಾಡಲ್ಲ. ಹಂಗೆ ಮಾಡಂಗಿದ್ರೆ ನಾವು ನಿನ್ನಂತನ್ನೆಲ್ಲನ ಕರೆಸಿ ಕೊಡ್ತೀವಪ್ಪ ಹೆಣ್ಣು ಬಾರಪ್ಪ ಅಂತ ಹೇಳಿ ನಿಮ್ಮಂಥವ್ರಿಗೆಲ್ಲ ನಾವು ಮಾತು ಕೊಡ್ತಿರ್ಲಿಲ್ಲ. ನಮಗೂ ಮರ್ಯಾದೆ ಎಂಬುದೈತೆ, ಸರಿಯಾಗಿ ಮಾತಾಡೋ ನೀನು. ಏನು ನೀವು ಬಾಯಿಗೆ ಬಂದಂಗೆ ಮಾತಾಡ್ತೀರಿ? ನಾವೇನೇನು ಹೇಳ್ಕೊಟ್ಟಿದ್ದೀವಿ ಅವಳಿಗೆ? ಹಾಂ, ಅವಳು ಹೋಗಿ ಮದುವೆ ಆಗಿರೋದು ನಾವೇನು ಮಾಡೋಣ? ಹಾಂ, ಮದುವೆ ಆದ್ಮೇಲೆ ಆಗಿದ್ರೆ ಒಂಥರ, ಮದುವೆಗಿನ ಮುಂಚೆ ಹೋಗಿ ಆಗ್ಯವಳೆ. ನೀವು ಎಲ್ಲ ತಕ್ಕೂ ಅಡ್ವಾನ್ಸ್ ಕೊಡಬೇಕಾಗಿತ್ತಪ್ಪ. ನಾವೇನೇನು ಓಟು ದುಡ್ಡು ಕೊಡ್ರಿ ಅಂತ ಹೇಳಿದ್ವಿ, ನೀವೇನು ಹೇಳಿದ್ರಿ? ನಾವೇ ಎಲ್ಲ ಈಗ ಮದುವೆ ಮಾಡ್ಕೊಂತೀವಿ ಅಂತ ನೀವು ಹೇಳಿದ್ರಿ.
ನಾನು ಮಾಡೋಣ ಅಂತಿದ್ದೆ ಮದುವೆನ. ನೀನೇನಂದಮ್ಮ, ನಾನೇ ಎಲ್ಲ ಈಗ ಮದುವೆ ಮಾಡ್ಕೊಂತೀವಿ ಏನೋ, ನೀವು ಏನು 1 ರೂಪಾಯಿ ಕೊಡಬೇಡ್ರಿ ಅಂತ ಅಂದ್ರಿ. ಅದಕ್ಕೆ ನಾವು ಬಿಡತ್ತ ಉಳ್ಳ ಈಗ ಮಾಡ್ಕೊಂತೀವಿ ಅಂತಾರೆ. ನಮ್ಮ ಅಮ್ಮಡ್ಗನ ನಾವು ಒಂದಿಟ್ಟು ಒಡವೆ ಮಾಡ್ಸಕ್ಕನಂತ ನಾವು ಅಂದ್ಕೊಂಡಿದ್ವಿ. ಆದರೆ ಹಿಂಗೆ ಮಾಡಿರೋದು ನಾವೇನು ಏನು ಮಾಡೋಕ್ಕಾಗುತ್ತಮ್ಮ? ನಮ್ಮನ್ನು ನೀವು ಕೇಳೋ ಅಂಥದ್ದೇನಿಲ್ಲ. ನಾವು ಕಟ್ಕೊಡೋಕ್ಕಾಗಲ್ಲ.
ಬೇಕಾಗಲ್ಲ. ಅಣ್ಣ, ನೀನು ಇವೆಲ್ಲ ಬೇಡ, ನನಗೆ 5 ಲಕ್ಷ ದುಡ್ಡು ಕಟ್ಕೊಡ್ಬೇಕು. 5 ಲಕ್ಷ ದುಡ್ಡು ನನಗೆ ಬೇಕೇ ಬೇಕು. 5 ಲಕ್ಷ ದುಡ್ಡು ನೀವು ಕೊಡಲೇಬೇಕು ನನಗೆ. ನಾವೇನು ಲಾಸ್ ಮಾಡ್ಕೊಂಡು ನಾವು ಸೈಟ್ ಮಾಡ್ಕೊಂಡು ಟೌನ್ನಾಗಳದೆಲ್ಲ ನಾ ಇವತ್ತು ಬುದ್ಧಿವಂತರಾಗ್ತಿದ್ವಿ ಆ ಸೈಟ್ ಇದ್ದಿದ್ರೆ. ನಾವಿವತ್ತು ಸೈಟ್ ಮಾರಿ ಆ ದುಡ್ಡೆಲ್ಲ ಅಧ್ವಾನ ಮಾಡ್ಕೊಂಬನೆ. ಇವಾಗ ನೀವೇನು ಮಾಡ್ತೀರಾ ಗೊತ್ತಿಲ್ಲ. ಆ ದುಡ್ಡ ಇಲ್ಲಾಂದ್ರೆ ನಾನು ಕಟ್ಟಿರೋ ದುಡ್ಡ ಚೌಟ್ರಾಗಾಗಲಿ ಎಲ್ಲಿ ಕಟ್ಟಿದೀವ ಅದನ್ನ ವಾಪಸ್ ಇಸ್ಕೊಂಬಂದು ಕೊಡ್ರಿ. ಇಲ್ಲ ನೀವು 5 ಲಕ್ಷ ನನಗೆ ಕಟ್ಕೊಡ್ಬೇಕು ಅಷ್ಟೇನೆ. ಹಾಂ, ಕಟ್ಕೊಡ್ಲಿಲ್ಲ ಅಂದ್ರೆ ಅಷ್ಟೇ. ನಿಮ್ಮ ಮಗಳಿಗೆ ನೀನು ಯಾವ್ಯಾವ ಬುದ್ಧಿ ಕಲಿಸ್ಬೇಕಾಗಿತ್ತು, ಮುಂದಾಗಲೇ ಕೇಳಬೇಕಾಗಿತ್ತು, ಯಾವನ ಹಿಂಗೆ ಇದು ಮಾಡ್ತೀಯ ಅಂತ ಹೇಳಿ. ಹಾಂ, ಆ ಬಸುಡಿ ಹಿಂಗೆ ಮಾಡ ಮಾಸು ಮಾಡೋಗ್ಯವಳಲ್ಲ ಬಸುಡಿ.
ಇಲ್ಲಡಮ್ಮ, ನಿನ್ನ ಸರ್ ಬಂದ ಮಾತಾಡಬೇಡ. ನಾವು ಕೊಟ್ಟಾರೋ ಅಲ್ಲ, ಇಸ್ಕೊಂಡಾರೋ ಅಲ್ಲ ನಿಮ್ಮ ಹತ್ರ. ನೀವು ಸರಿಯಾಗಿ ಮಾತಾಡೋದು ಕಲ್ಕೊಳ್ರಿ. ಸುಮ್ಮನೆ ಬಾಯ್ ಐತಿ ಅಂತೇಳಿ ಹೆಂಗೆ ಬೇಕು ಹಂಗೆ ಮಾತಾಡಬೇಡ್ರಿ.
ಈಗ ಇಲ್ಲಡಮ್ಮ, ನೀನು ಕೊಟ್ಟಿರೋದನ್ನ ಹೋಗಿ ನೀನು ಎಲ್ಲಿ ಕೊಟ್ಟಿದ್ದೆ, ಯಾರಿಗೆ ಕೊಟ್ಟಿದ್ದೆ ದುಡ್ಡು ಅದನ್ನೆಲ್ಲ ಇಸ್ಕ ನೀನು. ಅವ್ರು ಅದು ಹೆಂಗೆ ಇಸ್ಕೊಂಡು ಕೊಡೋಕ್ಕಾಗುತ್ತೆ? ನೀನು ಹೋಗಿ ಇಸ್ಕೊಳಮ್ಮ. ಒಂದೇ ಪಟ್ಟಿ ಯಾರು ಕೊಡಲ್ಲಮ್ಮ. ಏನೋ ಕೈಯಾಗಿದ್ದಿದ್ದು 1,000 2,000 ಕೊಡ್ತಾರೆ. ನೀನು ದುಡ್ಡು ಐತೆ ಅಂತ ಹೇಳಿ ಪುಸುಕುನ್ ತಾಣ ಕೊಟ್ಟಿದ್ದೆ, ಅವ್ರೇನು ಮಾಡ್ತಾರೆ ಹೇಳು? ಅದೇ ಮತ್ತೆ ನಾವೇನ ನಿನ್ನ ಕೊಡಮ್ಮ ಒಟ್ಟು ಕಟ್ಟಮ್ಮ ಅಂತ ಏನಾನ ಹೇಳಿದ್ವೆ? ನಾವೇನೋ ಹೇಳ್ದಾರಲ್ಲ. ನಾವು ಮದುವೆ ಮಾಡ್ಕೊಂತೀವಿ ನಮ್ಮ ಹುಡುಗಗೆ, ಚೆನ್ನಾಗಿರುತ್ತೆ ಅಂತ ಹೇಳಿ ನೀವೇ ಮಾತಾಡ್ದಾರು, ನೀವೇ ಹೇಳ್ದಾರು, ನೀವೇ ಎಲ್ಲ ಮಾತಾಡ್ದಾರೆ ನೀವು. ಎಲ್ಲ ಮಾತಾಡ್ದಾರೆ ನೀವು. ಇವಾಗ ನಮ್ಮ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ. ನೀವು ಯಾವುದಕ್ಕೆ ಆಗಲಿ ನಮ್ಮ ಮೇಲೆ ಜೋರು ಮಾಡಿದ್ರೆ ನಾವೇನು ಕೇಳಲ್ಲ. ಅಲ್ಲ, ನಾನು ಇವಾಗ ನಮಗೆ ದುಡ್ಡು ಕಟ್ಕೊಡ್ರಿ ನೀವು. ಮತ್ತು ನಮಗೆ ನಷ್ಟ ಆಗೈತಮ್ಮ ನಿಮ್ಮಿಂದಲೇ. ಮತ್ತೆ ಇವತ್ತು ನಮಗೆ ನಷ್ಟ ಆಗಿರೋದು ನಿಮ್ಮಿಂದಲೇ. ಮತ್ತೆ ನಾವು ದುಡ್ಡು ಕಳ್ಕೊಂಡಿರೋದು. ಇವಾಗ ನಮ್ಮ ಊರಾಗೆ ಆಗಲಿ ಮದುವೆ ಮದುವೆ ಅಂತ ಹೇಳಿ ನಾನು ಇವತ್ತು ಅಷ್ಟೊಂದು ರೇಟಿನ ರೇಷ್ಮೆ ಸೀರೆ ಕೊಡಿಸಿದ್ದೆ.
ರೇಷ್ಮೆ ಸೀರೆ ಆಗಲಿ ಬಿಡಿ, ಅವನ್ನೆಲ್ಲ ನಮ್ಗೆ ವಾಪಸ್ ಕೊಡಬೇಕು. ತಾಳಿ ಹಾಕಿ ಬಂದಿದ್ದೀವಿ. ಹಾಂ, ಪ್ರತಿಯೊಂದೂ ನಾವು ಎಲ್ಲ ಅರೇಂಜ್ ಮಾಡ್ಕೊಂಡಾಗ ಇವಳು ಹಿಂಗೆ ಓಡಾಕ್ಬೇಕಂದ್ರೆ, ಹಾಂ, ನಮಗೆ ಎಷ್ಟು ಮರ್ಯಾದೆ ನಮ್ಮ ಊರಾಗೆ. ಇವಾಗ ಊರಾಗೆಲ್ಲ ನಮ್ಮ ಮದುವೆ, ನಮ್ಮ ಹುಡ್ಗನ ಮದುವೆ ಅಂತ ಹೇಳಿ ಎಲ್ಲರ ಕುಟ್ಟಿ ಹೇಳ್ಕೊಂಡು ತಿರುಗಾಡಿದೀವಿ. ಎಲ್ಲರ ಕುಟ್ಟಿ ಹೇಳ್ಕೊಂಡು ತಿರುಗಾಡ್ದಾಗ ಇವಳು ಹಿಂಗೆ ಮಾಡಿದ್ರೆ ನಮಗೆ ಊರಾಗ ಏನಾನ ಹೇಳ್ಕೊಂಬಕನ ಮಕ್ಕಿರುತ್ತೆ, ಏನಾನ ಹೇಳಕ್ಕನ ಮಕ್ಕಿರುತ್ತೆ ನಮಗೆ. ಹಾಂ, ಹಿಂಗೆ ಮಾಡ್ಯಾಳಲ್ಲ, ಒಟ್ಟು ಬಿಟ್ಟವಳು, ಒಟ್ಟು ಬಿಟ್ಟು ಆಟ ಆಡ್ಕೊಂಡು ಎಂಥ ಬುದ್ಧಿ ಕಲ್ಸಿದ್ರೆ ಅವಳಿಗೆ. ಹಾಂ, ನಾವು ಸರಿಯಾದ ಬುದ್ಧಿನೇ ಕಲ್ಸೋದು. ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತಲೇ ನಾವು ಬಯಸೋದು. ಯಾವ ತಂದೆ ತಾಯಿನೂ ನಮ್ಮ ಮಕ್ಳು ಹಾಳಾಗಲಿ, ನಮ್ಮ ಮಕ್ಳು ಬೀದಿಗೆ ಬರಲಿ, ಹಂಗೆ ಹಿಂಗೆ ಅಂತೇಳಿ ಯಾರೂ ಬಯಸಲ್ಲ. ನೀನು ತಿಳ್ಕೊಂಡಿದ್ಯಾ ಅದನ್ನ? ಹಾಂ, ಇವರಪ್ಪ ಇವರಮ್ಮ ಏನೋ ಮಾಡ್ಯಾರಂತ ಹಂಗಮ್ಮಂಗಿದ್ರೆ ನಿನ್ನ ಯಾಕೆ ನಮ್ಮನೆ ಬಾಕ್ಲಿ ಬಿಡ್ಕೊಂತಿದ್ವಿ ಅಂತವೆಲ್ಲ ಮಾತಾಡ್ಬೇಡ, ನೀನು ಸರಿಯಾಗಿ ಮಾತಾಡ್ಕೆ ಅಷ್ಟೇನೆ. ಈಗ ನಾವು ಅದನ್ನೊಂದು ರೂಪಾಯಿ ಕಂಡಾರಲ್ಲ, ಏನಿಲ್ಲ, ನಮ್ಗೆ ಒಂದು ರೂಪಾಯಿನೂ ಕೊಡೋಕ್ಕಾಗಲ್ಲ. ನೀನು ಏನನ ಮಾಡ್ಕೆ, ನಮ್ಮ ಹುಡುಗಿ ಹೋಗಿರತ್ತೆ, ನಾವೇನು ಮಾಡೋಕ್ಕಾಗುತ್ತಮ್ಮ? ನೀನು ಎಷ್ಟೇ ಮಾತಾಡಿದ್ರು ಇಷ್ಟೇನೆ, ನಾವು ಮಾತ್ರ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ ನಮ್ಮ ಕೈಲಿ. ನಮ್ದು ಇರೋ ಪರಿಸ್ಥಿತಿ ಹೇಳ್ತೀವಿ. ನಾವೀಗ ನಮ್ಮ ಅಮ್ಮನಿಗೆ ಒಡವೆ ಮಾಡಿಸ್ಕೊಡೋಣ ಅಂತಿದ್ವಿ, ಇಲ್ಲ, ಇವಾಗ ಮಾಡಿಸ್ಕೊಡಲ್ಲ. ನಮಗೆ ಒಂದಿಷ್ಟು ನಾವು ದುಡ್ಡು ಇಕ್ಕೊಂಡಿಲ್ಲ, ಏನೋ ಸಾಲ ಪಾಲ ಮಾಡಿ ಮಾಡಿಸ್ಕೊಡೋಣ ಅಂತ ಇದ್ವಿ ನಾವು. ಅಷ್ಟೇ, ನಮ್ದಾಗೇನೋ ಒಂದು ರೂಪಾಯಿ ದುಡ್ಡಿಲ್ಲಮ್ಮ. ಕಟ್ಟಿರೋರು ನೀವು, ತಾಂಡಿರೋರು ನೀರು, ಮದುವೆ ಮಾಡ್ತೀವಿ ನನ್ನ ಮಗಂದ ಅಂತೇಳಿ ಖರ್ಚು ಮಾಡಿರೋದು ನೀವು. ನಮ್ಮನ್ನು ಕೇಳಿದ್ರೆ ನೀವು ಏನು ನಡೆಯಲ್ಲ ಕಣಮ್ಮ.
ನೋಡಿ ಹೆಂಗೆ ಮಾತಾಡ್ತಾರೆ. ಹಾಂ, ಆಗವರೆಗೂ ಒಂದು ಇವಾಗ ನೋಡು, ಇವ್ರ ಮಗಳು ಮಾಡಿರೋ ತಪ್ಪಿಗೆ ನಾವೆಲ್ಲ ದುಡ್ಡು ಕಳ್ಕೊಂಡು ಇವತ್ತು ಬೀದಿ ಬೀಳ್ಬೇಕಾಗೈತೆ. ಸೈಟ್ ಮಾರಿರೋ ದುಡ್ಡು ಅದು. ನಾವು ಕಷ್ಟಪಟ್ಟು ಹೊಲ ಮಾರಿರೋ ದುಡ್ಡನಾಗೆ ಸೈಟ್ ತಗೊಂಡಿದ್ವಿ. ಹಾಂ, ಸೈಟು ಮಾರಿ ಇವತ್ತು ನಾವು ಮದುವೆ ಆಗೋಣ, ಚೆನ್ನಾಗಿರೋಣ, ಮನೆ ಕಟ್ಟೋಣ ಅಂತೇಳಿ ನಾವೆಲ್ಲ ಏನೆಲ್ಲ ಕನ್ಸ್ಕೊಂಡಿದ್ವಿ, ಏನೆಲ್ಲ ಆಸೆ ಇಟ್ಕೊಂಡಿದ್ವಿ.
ಇಲ್ಲಣ್ಣ, ಇವಾಗ ಆಸೆ ಎಲ್ಲರಿಗೂ ಇರುತ್ತೆ, ಆದರೆ ಅದು ಯಾವ ಸಮಯದಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನು ಮಾಡೋಕ್ಕಾಗಲ್ಲ, ಅದೊಂದು ಟೈಮು. ಹೋಗಿ ಮದುವೆ ಆಗಿರೋರು ನಾವು ಇಟ್ಕೊಂಬಕ್ಕಾಗುತ್ತಾ? ನಾವು ನೋಡ್ಕೊಂಡು ಕೂತ್ಕೊಂಬಕ್ಕಾಗುತ್ತಾ? ಹೋಗಿ ಆಗ್ಯಾವ್ರಪ್ಪ, ಇವಾಗ ಏನು ಮಾಡೋಣ? ಹಾಂ, ಏನು ಮಾಡೋಕ್ಕಾಗುತ್ತೆ ಹೇಳು? ಏನು ಮಾಡೋಕ್ಕಾಗಲ್ಲ. ನೀನು ಹೇಳ್ಬೋದು ನನಗೆ ಹಿಂಗೆ ಅಂತ. ಆಸೆ ಇಕ್ಕೊಂಡಿರ್ತಾರೆ, ಎಲ್ಲರೂ ಆಸೆ ಇಕ್ಕೊಂಡಿರ್ತಾರೆ. ನಮಗೂ ನನ್ನ ಮಗಳು ಮದುವೆ ಮಾಡ್ಬೇಕು ಅಂಬೋದು, ಚೆನ್ನಾಗಿ ಮದುವೆ ಮಾಡಬೇಕು, ಒಳ್ಳೆ ಹುಡುಗ ಅಂತೇಳಿ ನಮಗೂ ಆಸೆ ಇತ್ತು. ಏನು ಮಾಡೋಣ, ಹೋಗಾಗಿರೋರ್ಗೆ ನಾವೇನೋ ಹೋಗಿ ಇದು ಮಾಡೋಕ್ಕಾಗುತ್ತೆ ಇವಾಗ? ಏನೋ ಬೈದ್ರೆ ಎರಡು ಏಟು ಎರಡು ಬೈಬೋದು, ಎರಡು ಮಾತು ಎರಡು ಏಟು ಒಯ್ಬೋದು. ಏನು ಮಾಡಿದ್ರೆ ಏನಕ್ಕೆ ಬಂದಂಗೆ? ಇವಾಗ ನಿನ್ನ ಮದುವೆ ಆದಮೇಲೆ ನಾನು ಒಂದು ಹೇಳ್ತೀನಿ ಕೇಳ್ತೀಯಾ? ಆ ಹುಡುಗಿಗೆ ಇಷ್ಟ ಇಲ್ಲ, ನಾವು ಬಲವಂತ ಮಾಡಿ ಮದುವೆ ಮಾಡಿದ್ರು ನಾಳೆ ಅವತ್ತು ನಾನು ನಿನ್ನ ಹತ್ರ ನೆಟ್ಟು ಸಂಸಾರ ಮಾಡಲಿಲ್ಲ ಅಂದರೆ ನಿನ್ನ ಮಗಳಿಗೆ ಎಂಥ ಬುದ್ಧಿ ಕಲಿಸಿದೆ, ಕರ್ಕೊಂಡೋಗ್ಯ ನಿಮ್ಮ ಮನೆಗೆ ಅಂತಿದ್ದೆ. ಹಾಂ, ಒಟ್ಟು ಅದು ಇದು ಒಂಬತ್ತಿಗೆ ನಾನು ಅವ್ರು ಒಪ್ಪಿತ್ತಾಗಲಿ, ಅವ್ರು ಒಪ್ಪಿತ್ತಾಗ ಚೆನ್ನಾಗಿರ್ಲಿ ಬಿಡು ಅಷ್ಟೇ. ಅವ್ರಿಗೆಲ್ಲಿ ಬೇಕಲ್ಲಿ ಆಗಿ ಚೆನ್ನಾಗಿರ್ಲಿ, ಯಾರು ಬೇಡ ಅಂಬಲ್ಲ. ಯಾಕೋ ಯಾಕೆ ಬೇಡಪ್ಪ? ಅಲ್ಲ ನೋಡ್ಬಾರಣ, ನಮ್ಮ ಅಮ್ಮನ ಮದುವೆ ಆಗಿರೋದಕ್ಕೆ ನಮ್ಮನ್ನು ಯಾಕೆ ಇವ್ರು ಕೇಳಬೇಕಪ್ಪ, ದುಡ್ಡು ಕೊಡ್ರಿ ನಮ್ಗೆ ಹಂಗೆ ಹಿಂಗೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದಕ್ಕೇ ನಮ್ಮ ಹತ್ರ ಎಲ್ಲ ಐತೆ ದುಡ್ಡು, ನಮ್ಮ ತಾಗೆಲ್ಲ ಇಲ್ಲ ಅಂತ ಹೇಳಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾವೇನು ಮಾಡೋಕ್ಕಾಗುತ್ತಣ್ಣ? ಆ ಹುಡುಗಿ ಹೋಗಿ ಮದುವೆ ಆಗಿರುತ್ತೆ, ನಾವೇನೇನು ಹಿಡ್ಕೊಂಬಕ್ಕಾಗುತ್ತೆ, ಕಟ್ಟಾಕೋಕ್ಕಾಗುತ್ತಾ, ಬಲವಂತ ಮಾಡೋಕ್ಕಾಗುತ್ತಾ? ಇವ್ರದೊಳೆ ಸರಿ ಆತಪ್ಪ.
ಏನು ಮಾಡೋಕ್ಕಾಗುತ್ತಪ್ಪ? ಹಾಂ, ಅವರೇ ನಿಂಗೆ ಹೇಳವ್ರೆ.
ಅಲ್ಲ, ಹೇಳಲಿಲ್ಲ ಅಂದ್ರೆ ನಾವು ಛತ್ರ ಎಲ್ಲ ಬುಕ್ ಮಾಡಿದ್ವಿ, ಬಟ್ಟೆ ಎಲ್ಲ ತೆಗ್ದಿದ್ದೀವಿ. 25-30 ಸಾವಿರ ರೂಪಾಯಿ ರೇಷ್ಮೆ ಸೀರೆ ಕೊಡ್ಸಿದ್ದೀವಿ, ಎಷ್ಟೊಂದು ಸೀರೆ, ಡ್ರೆಸ್ಸು, ಹೆಚ್ಚು ಕಮ್ಮಿ ಒಂದು 50,000 60,000 ರೂಪಾಯಿ ಬರೀ ಹುಡುಗಿಗೆ ಖರ್ಚು ಮಾಡಿದ್ದೀವಿ ನಾವು. ಒಂದು ಲಕ್ಷನೇ ಅಂತಕ. ತಾಳಿ ಅದು ಇದು ಒಡವೆ ಎಲ್ಲ ಭಾಳ ಖರ್ಚು ಮಾಡಿದೀವಣ್ಣ. ನಮ್ಗೆ ಇವಾಗ ದುಡ್ಡು ಕೊಡ್ಬೇಕು ಅಷ್ಟೇ, ಇವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಸೈಟ್ ಮಾರಿ ಮದುವೆ ಮಾಡೋಣ ಅಂತ ಅನ್ಕೊಂಡಿರೋದು, ನಮ್ಮದು ದುಡ್ದಿರೋ ದುಡ್ಡು, ನಮ್ದೇನೇನೆ ಎಲ್ಲನ ಯಾರ್ದನ ತಲೆ ಮೇಲೆ ಹೊಡ್ತಂದಿರೋ ದುಡ್ಡಲ್ಲ, ಕಳ್ತನ ಮಾಡಿರೋ ದುಡ್ಡಲ್ಲ. ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು, ನಾವು ಕಷ್ಟ ಜೀವಿಗಳು. ನೀನು ಒಪ್ಕೊಂಡಿದ್ಯಮ್ಮ ನಾನು ಮಾಡ್ಕೊಂತೀನಿ ಅಂತ, ನೀನು ಮಾಡ್ಕೊಂತೀನಿ ಅಂತ ಹೇಳಿ ಒಪ್ಕೊಂಡಾಗ ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ? ಹಾಂ, ನೀನು ಕೊಟ್ಟಿರೋದು ನಿಂದಿಗೆ ಸಂಬಂಧಪಟ್ಟಿದ್ದಮ್ಮ. ಅದೇ ಮತ್ತೆ. ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯನ ನಮ್ಗೊಳೆ ಚೆನ್ನಾಗಿ ಜೋರು ಮಾಡ್ತಾಳಲ್ಲ ಈ ಅಮ್ಮ. ಇವಳು ಸರಿಯಾದಳು. ಅವಳು ಇವಳು ಅಂತ ಮಾತಾಡಬೇಡ, ನಮ್ಮ ದುಡ್ಡು ಬಿಸಾಕ್ರೆ ನಾವು ಹೋಗ್ತೀವಿ. ನಾವೇನು ಸುಮ್ಮನಿರಲ್ಲ, ನಮ್ಮೂರಾಗೆಲ್ಲ ಒಂದು ನಾಲ್ಕು ಕರ್ಕೊಂಬಂದು ಪಂಚಾಯ್ತಿ ಮಾಡಿ ನಾವು ಇಸ್ಕೊಂಬದೇಯ. ನಮ್ಮ ದುಡ್ಡು ಎಷ್ಟು ಖರ್ಚಾಗೈತೆ ಏನು ಪುಕ್ಸಟೆ ಬರುತ್ತೆ ಅನ್ಕೊಂಡಿದ್ದೀರಿ? ಹಾಂ, ನಿನ್ನ ಮಗಳಿಚ್ಕಾಗಿನ ನಾವು ಇಲ್ಲಿ ಕಳ್ಕೊಂಡು ಬೀದಿ ಬೀಳಕ್ಕಾಗಲ್ಲ ಕಣಮ್ಮ. ಮುಂದಾಗಲೇ ಬೊಗ್ಳ್ಬೇಕಾಯ್ತಾ ಬೋಸುಡಿ? ಹಾಂ, ಇಲ್ಲ ನಾನು ಯಾವನಿಂದಲೇ ಓಡೋಗ್ತೀನಿ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಮುಂದಾಗಲೇ ಬೊಗಳಿದ್ರೆ ನಾವು ಸುಮ್ಮನಾಗ್ತಿದ್ವಿ. ಬಿಡು ಅಂಥದ್ದು ಯಾಕೆ ಅಂತ ಹೇಳಿ ಸುಮ್ಮನಾಗ್ತಿದ್ವಿ. ಬೋಸುಡಿ ಇಂಥದ್ದು ಮಾಡಿ ಹೋಗ್ತಾ ಇದ್ದಾಳಲ್ಲ. ಹಾಂ, ಯಾರನ್ನ ಇಲ್ಲಿ ಹಾಳಾಗೋಗ್ಲಿ, ಯಾರನ್ನ ದುಡ್ಡು ಖರ್ಚು ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ ಇಂಥದ್ದು ಮಾಡ್ತಾ ಇದ್ದಾಳೆ ಆ ಬೋಸುಡಿ. ಹಾಂ, ನಿನ್ನ ಮಗಳಿಗೆ ಹೇಳ್ಬೇಕಾಗಿತ್ತು ಕಣಯ್ಯ, ನೀನು ಕೇಳಬೇಕಾಗಿತ್ತು. ಯಾವನ ಇಟ್ಕೊಂಡಿದ್ಯೇನೆ, ಯಾರು ನನ್ನ ಮನಸ್ನಾಗ ಇಟ್ಕೊಂಡಿದ್ಯೇನೆ ಅಂತ ಕೇಳ್ಬೇಕಾಯ್ತು ಕಣಯ್ಯ ನೀನು.
ಸರಿಯಾಗಿ ಮಾತಾಡು, ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನಾವೇನು 1 ರೂಪಾಯಿ ಕೊಡಲ್ಲ ನೋಡಿ, ಹೇಳಿರ್ತೀವಿ.
ಅಲ್ಲ, ಎಂಗೇಜ್ಮೆಂಟ್ ಆದಮೇಲೆ ಹಿಂಗೆ ಓಡೋಗಿದ್ದಾಳಲ್ಲ ಅವಳಿಗೆ ನೆಂತಾಳು. ಅಲ್ಲ, ಎಂಗೇಜ್ಮೆಂಟ್ ಹತ್ರ ಇಕ್ಕೊಂಡು ನಾನು ಹಿಂಗೆ ಮಾಡಿದರೆ ಹೆಂಗೆ ಏನೋ ಎತ್ತ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡಿಲ್ವಲ್ಲ ಅವಳು. ಎಷ್ಟಿರಬೇಡ ನಿನ್ನ ಮಗಳಿಗೆ ಏನೋ ನಯ ಭಯ ಎಂಬುದೇನೋ ನೀವು ಇಕ್ಕಿದ್ರೆ ನಿಮ್ಮ ಮೇಲೆ ಅಪ್ಪ ಅಮ್ಮ ಎಂಬುದು ಒಂದು ಸ್ವಲ್ಪ ಭಯ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಅವಳು. ಒಟ್ಟು ಬಿಟ್ಟು ಕುಕ್ಕೊಂಡವಳೆ ಅನ್ಸುತ್ತೆ, ನಿನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸಿಲ್ಲ ಅನ್ಸುತ್ತೆ ನೀವು.
ಏ ಹೋಗವು. ಹಾಂ, ನಮ್ಮ ಹುಡುಗಿಗೆ ನಾವು ಹೆಂಗೆ ಕಲಿಸ್ಬೇಕಂಗೆ ಕಲ್ಸೀವಿ, ನಮಗೆಲ್ಲ ಗೊತ್ತೈತಿ. ಓಹೋ, ನೀನು ಮಾತಾಡಬೇಡ, ನಾವೇನು ಮಾಡೋಕ್ಕಾಗುತ್ತೆ, ನಮಗೇನು ಹೇಳೋಗ್ತಾರೆ, ನಮಗೆ ನನಗೆ ಗೊತ್ತೈತಿ. ಹಂಗಮ್ಮಗಿದ್ರೆ ನಾವು ಒಪ್ಕೊಂತಾನೆ ಇರಲಿಲ್ಲ. ಹಾಂ, ಯಾವ ತಂದೆ ತಾಯಿ ಹಿಂಗೆ ಮಾಡಲ್ ಕಣ, ಮುಚ್ಕೊಂಡಿರೋ. ಸುಮ್ಕಿರಪ್ಪ, ಇವಾಗ ಯಾಕೆ ಸುಮ್ಕಿರಿ, ಗಲಾಟೆ ಮಾಡ್ಕೋಬೇಡ್ರಿ, ಅದೇನು ಬಗೆಹರಿಸಮಂತ್ರಿ. ಸುಮ್ಮನಿರ್ರಿ. ನಾವು ನಮ್ಮೂರ್ಗೆ ಹೋಗಿ ನಡಿಯಲ್ಲ ಪಾಪ. ಅಲ್ಲ, ಕರಿಯಕ್ಕೆ ನಾವೇನು ಇಸ್ಕೊಂಬತ್ತಕ್ಕ ಬಿಡಲ್ಲ, ಅವ್ರು ಕೊಡಲ್ಲ. ಇವಾಗ ನಾವೆಲ್ಲ ಕೊಟ್ಟಿರೋ ದುಡ್ಡು ಅದು ಹೆಂಗೆ ಕೊಡ್ತಾರೆ ಹೇಳವ್ರು?
ಅದೇ ಮತ್ತೆ. ನಮ್ದು ಅದೇನು ಲಾಸ್ ಆಗೈತೆ, ನೀವು ಅದನ್ನು ಕೊಡ್ಬೇಕು ಅಷ್ಟೇ ನಮಗೆ.
ಏನು ಮಾಡೋಣಪ್ಪ, ಶಿವನೇ ದೇವ್ರೇ ಮಂಗ ಐತೆ. ಅಲ್ಲ, 5-6 ಲಕ್ಷ ದುಡ್ಡು ಸುಮ್ಮನೆ ಉಂಡಂಗಲ್ಲ ತಿನ್ನಂಗಲ್ಲ, ಸೈಟ್ ಮಾರಿ ಇವತ್ತು ಸುಮ್ಮನೆ ಅಧ್ವಾನ ಮಾಡ್ಕೊಂಡ್ವಲ್ಲಪ್ಪ ಅನ್ನಿಸ್ತೈತಿ. ಥೋ, ಏನು ಕೆಲಸ ಮಾಡ್ಕೊಂಡಪ್ಪ ನಾವು ಅನ್ನಿಸ್ತೈತಿ. ಅದಕ್ಕೆ ಕೊಡ್ರಿ ಅಂದರೆ ಇವ್ರು ನಾವೇ ಕೊಡೋಣ ಹಂಗೆ ಹಿಂಗೆ ಅಂತ ಎಷ್ಟು ಜೋರು ಮಾಡ್ತಾ ಇದ್ದಾರೆ. ಭಾರಿ ಇದ್ದಾರೆಪ್ಪ, ಎಂತೆಂಥ ಜನಗಳಿರ್ತಾರೆ ಅಂತ ಇವಾಗ ಗೊತ್ತಾಯಿತು. ಬರೀ ಒಳ್ಳೆ ಜನ ಅಲ್ಲ. ಅಯ್ಯೋ, ಚೆನ್ನಾಗಿದ್ದಾಗ ಹಂಗೇನೆ ಹಂಗೆ ಹಿಂಗೆ ಅಂತ ಹೇಳೋರು ನಾವು ನಂಬಿದ್ದೆ ನಾನು. ಅದಕ್ಕೆ ಮತ್ತೆ ಯಾರನ್ನೂ ನಂಬಾರ್ದು ಈ ಕಾಲದಾಗೆ ಅಂತ ಹೇಳೋದು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.